ವಿಜು ಸ್ಮಾರ್ಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಪ್ರಿಯ ಪ್ರತಿಮೆಗಳೆ ಪ್ರೀತಿ ಕಲಿಸಿ ಬರಗೂರು ರಾಮಚಂದ್ರಪ್ಪನವರು ಬರೆದಿರುವಂತಹ ಒಂದು ಲೇಖನ, ಇದರ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ subscribe ಮಾಡ್ಕೊಳ್ಳಿ. ಪ್ರಶ್ನೋತ್ತರಗಳು, ಪ್ರಶ್ನೆ ಮತ್ತು ಉತ್ತರಗಳು, ಅಭ್ಯಾಸ ಪ್ರಶ್ನೆಗಳಿರ್ತವೆ. ಫಸ್ಟ್ನೇದು, ಪ್ರತಿಮಾ ಗೃಹದ ಪ್ರತಿಮೆಗೂ ವೃತ್ತದ ವೃತ್ತದಲ್ಲಿ ಎದ್ದು ನಿಲ್ಲುವ ಪ್ರತಿಮೆಗೂ ವ್ಯತ್ಯಾಸವೇನು? ಇವು ಅಭಿವ್ಯಕ್ತಿಸುವ ಸೂಕ್ಷ್ಮಾನುಭವವೇನು? ಈ ಪ್ರಶ್ನೆಗೆ ಉತ್ತರ ಇದೆ, ನೋಡ್ಕೊಳ್ಳಿ. ಎರಡನೇದು, ತಿರುವಳ್ಳವರ್ ಮತ್ತು ಶಿವಾಜಿ ಪ್ರತಿಮೆಗಳ ಪ್ರಕರಣದಿಂದ ತಿಳಿದು ಬರುವ ಅಂಶಗಳಾವು ಅಂತ ಇದೆ. ಇದರ ಉತ್ತರನೂ ಹಾಕಿದ್ದೀನಿ ನೋಡಿ, ನೋಡ್ಕೊಳ್ಳಿ. ಮೂರನೇದು, ಪ್ರಜಾಪ್ರಭುತ್ವದ ಸಂವಾದ, ಸಾಮರಸ್ಯ, ಸಮಾನತೆಯನ್ನು ಅಣಕಿಸುವಿಕೆ ಯಾವ ಉದಾಹರಣೆಗಳಿಂದ ತಿಳಿದು ಬರುತ್ತದೆ, ವಿವರಿಸಿ. ಇದರ ಉತ್ತರನೂ ಇದೆ, ನೋಡ್ಕೊಳ್ಳಿ. ನಾಲ್ಕನೇದು, ಪ್ರತಿಮೆಗಳ ಸ್ಥಾಪನೆಗೆ ಸಂಬಂಧಿಸಿದಂತೆ ಅಲ್ಲಮನ ಭಕ್ತಿ ಎಂಬುದು ತೋರಿ ಎಂಬ ಲಾಭ ಎಂಬ ಮಾತಿನ ಮರ್ಮವೇನು? ಈ ನಾಲ್ಕನೇ ಪ್ರಶ್ನೆಗೆ ಉತ್ತರ ಇದೆ, ನೋಡ್ಕೊಳ್ಳಿ. ದೀರ್ಘವಾದ ಪ್ರಶ್ನೆಯ ಉತ್ತರ ಇದು. ಐದನೇದು, ಪ್ರತಿಮೆಯ ಸ್ಥಾಪನೆಗೆ ರಾಷ್ಟ್ರೀಯತೆಯೇ ಪ್ರತಿಷ್ಠೆಯೋ, ಪ್ರಾದೇಶಿಕ ಅಸಮತೋಲನವೋ ಅಥವಾ ಅಸಹನೆಯೋ ವಿವರಿಸಿ. ಇದರ ಉತ್ತರವಿದೆ. ದೀರ್ಘವಾದ ಪ್ರಶ್ನೆ, ಇದಕ್ಕೆ ಉತ್ತರವಿದೆ, ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಆರನೇದು, ಲೇಖಕರ ಅಭಿಪ್ರಾಯದಂತೆ ಪ್ರತಿಮೆಗಳ ಪರಸ್ಪರ ಪ್ರೀತಿಯನ್ನು ಕಲಿಸುವುದು ಹೇಗೆ? ಇದು ಸಹ ಲಾಂಗ್ ಆನ್ಸರು, ಇದರ ಉತ್ತರನೂ ಇದೆ, ನೋಡ್ಕೊಳ್ಳಿ. ಹೆಚ್ಚುವರಿ ಪ್ರಶ್ನೆಗಳು ಇದ್ದಾವೆ, ನೋಡ್ಕೊಳ್ಳಿ. ಅದರಲ್ಲಿ ಒಂದನೇದು, ಪ್ರತಿಮೆಗಳು ಕೇವಲ ಸಂಕೇತಗಳಾಗಿರುವುದನ್ನು ಬರಗೂರು ರಾಮಚಂದ್ರಪ್ಪನವರು ಹೇಗೆ ವಿವರಿಸುತ್ತಾರೆ? ಇದಕ್ಕೂ ಸಹ ಅಭ್ಯಾಸ 6 ಉತ್ತರವನ್ನು ನೋಡ್ಕೊಳ್ಳಿ. ಎರಡನೇದು, ಉಳ್ಳವರು ಶಿವಾಲಯ ಮಾಡುವರು, ಬಡವ ನಾನೇನು ಮಾಡುವನೇ ಎಂಬ ಬಸವಣ್ಣನವರ ಮಾತನ್ನು ಪ್ರತಿಮೆಗಳ ಪ್ರತಿಷ್ಠಾಪನೆಗೆ ಹೇಗೆ ಅನ್ವಯಿಸಲಾಗಿದೆ? ಇದರ ಉತ್ತರನೂ ಇದೆ, ನೋಡ್ಕೊಳ್ಳಿ. ಮುಂದೆ ಬಂದಾಗ ಬಹು ಆಯ್ಕೆಯ ಪ್ರಶ್ನೆಗಳು. ಒಂದು, ಪ್ರಿಯ ಪ್ರತಿಮೆಗಳೆ ಪ್ರೀತಿ ಕಲಿಸಿ ಲೇಖನದ ಕರ್ತೃ ಅಂತ ಇದೆ. ಇದು 4 ಆಪ್ಷನ್ ಇದೆ. ಆ ಸಿದ್ಧಲಿಂಗಯ್ಯ, ಬ ಬರಗೂರು ರಾಮಚಂದ್ರಪ್ಪ, ಇ ದೇವನೂರು ಮಹಾದೇವ, ಇ ಸಿ ನಾಗಭೂಷಣ್ ಅಂತ ಇದೆ. ಇದರ ಉತ್ತರ ಆ ಬರಗೂರು ರಾಮಚಂದ್ರಪ್ಪ. ಎರಡನೇದು ಪ್ರಶ್ನೆ, ಪ್ರತಿಮಾ ಗೃಹಕ್ಕೆ ಬಂದವರು ಯಾರು? ಪ್ರತಿಮಾ ಗೃಹಕ್ಕೆ ಬಂದವನು ಯಾರು ಅಂತ. ಆ ಆಯ್ಕೆ ದಶರಥ, ಆ ಕಾಳಿದಾಸ, ಇ ಭರತ, ಇ ಕ್ಷೇತ್ರಜ್ಞ ಅಂತ ಇದೆ. ಇದರ ಉತ್ತರ ಇ ಭರತ. ಮೂರನೇದು, ಭಕ್ತಿ ಎಂಬುದು ತೋರಿ ಎಂಬ ಲಾಭ ಎಂಬ ಮಾತನ್ನು ಹೇಳಿದವರು. ಇನ್ನೊಮ್ಮೆ, ಭಕ್ತಿ ಎಂಬುದು ತೋರಿ ಎಂಬ ಲಾಭ ಎಂಬ ಮಾತನ್ನು ಹೇಳಿದವರು. ಆಯ್ಕೆಗಳು: ಆ ಬಸವಣ್ಣ, ಅ ಅಲ್ಲಮಪ್ರಭು, ಇ ಸಿದ್ದರಾಮ, ಇ ಅಕ್ಕಮಹಾದೇವಿ. ಇದಕ್ಕೆ ಉತ್ತರ ಆಯ್ಕೆ ಅ ಅಲ್ಲಮಪ್ರಭು. ಇಲ್ಲಿಗೆ ಈ ಪಾಠದ, ಅಂದರೆ ಈ ಲೇಖನದ ಪ್ರಿಯ ಪ್ರತಿಮೆಗಳ ಪ್ರೀತಿ ಕಲಿಸಿ ಈ ಲೇಖನದ ಪ್ರಶ್ನೆ ಉತ್ತರಗಳ ನುಡಿಯ ಪ್ರಶ್ನೆ ಉತ್ತರಗಳು ಇದ್ದಾವೆ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ಮಿತ್ರರೇ, ನಮ್ಮ ವಿಜು ಸ್ಮಾರ್ಟ್ ಯೂಟ್ಯೂಬ್ ಚಾನಲ್ನ subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.